ಫ್ರೆಂಡ್ಸ್, ನಾವು ಸ್ಟೇ ಆಗಿರೋ ಹೋಟೆಲ್ ಇದು.
ಅದಲ್ಲ ತಗೋಬತ್ತು ಅಲ್ಲಿ ಏಳು ಕ್ಯಾನ್ಸರ್ ಸಾಕ.
ನೋಡಿದ್ರಾ?
ನಾ ತಗೋಬತ್ತು, ನಾ ತಗೋಬತ್ತು. ನೀವು ಏಳು ತಗೋಬತ್ತು.
ಇದನ್ನ ಹೇಳಿ. ಯಾಕೆ ಯಾಕೆ ಹಾಯ್ ಮಾಡ್ಬೇಕು? ಎಲ್ಲಿದ್ದೀರಾ ನೀವು?
ನಾವು ಉಡುಪಿ ಅದು ಎಂತದ್ದು
ಮುರುಡೇಶ್ವರ. ಯಾವ ಹೋಟ್ಲಲ್ಲಿ ಇದ್ದೀರಾ? ಅವ್ವ, ಏನ್ ತಿಂದ್ರಿ ತಿಂದೆ? ಇಡ್ಲಿ ಮಾತ್ರ. ಕಾಫಿ?
ಇವಾಗ ಮಾತ್ರ ನುಂಗಿದ್ದು.
ಈಗ ಅವರು ಯಾಕೋ?
ಅದು ಬೇರೆ ಹೊತ್ಕೊಂಡ್ಬಂದಾಯ್ತು, ಬೈಕ್ ಬರ್ತಾ ಇದೆ.
ನನಗೆಲ್ಲ.
ನಾನೇ ಇಸ್ಕೊಂಬಂದಿದ್ದು.
Hi friends, hi hi friends, hi hi ಮಾಡಿ. ಹೇಗಿದ್ದೀರಾ? ಎಲ್ಲಿಗೆ ಬಂದಿದ್ದೀರಾ ನೀವೆಲ್ಲ? ಹಾ,
ಎಲ್ಲ ಮುರುಡೇಶ್ವರ ಬಂದಿದ್ದೀವಿ.
ಬೆಳಗ್ಗೆ ಏನಾದ್ರು ತಿಂಡಿ ಗಿಂಡಿ ತಿಂದ್ರ ಇಲ್ವಾ?
ಇಲ್ಲ,
ಹಾ,
ನಂಗೂ ನಮ್ಮ ಮಾಮ ಏನು ಕೊಡ್ಸಿಲ್ಲ.
ಹಾಯ್ ಮಾಡಿ ಸರ್. ಹಾಯ್, ಎಲ್ಲರಿಗೂ ತಿಂಡಿ ಆಯ್ತಾ? Good morning. ಓದ್ಬಿಡೋದು ಹೋಣ ಆಯ್ತಾ? ಬಂದ್ ಮಾಡಿದ್ರಾ? ಏಕೆ?
ಇಲ್ಲೇ ಬಿಟ್ಬಿಡ್ರಿ.
ಯಾರು ಇಲ್ಲ ತಾನೆ?
ಹಾ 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 ಹಾ
ಇದೊಂದು ಏನಪ್ಪಾ ಅಂದ್ರೆ ಹೋಟ್ಲಲ್ಲಿ ಇದೀವಿ.
ನಿಮ್ದೇ ಇದು?
ರೆಸ್ಟೋರೆಂಟ್
ನಿಮ್ಮ ಮೊಬೈಲಲ್ಲಿ ಹಾಕೊಡಿ, ಚೆನ್ನಾಗಿ ಬರುತ್ತೆ.
ಆಕ್ಚುಲಿ ಈಗ ಹೋಟ್ಲಲ್ಲಿ ಇದೀವಿ. ನೆಕ್ಸ್ಟ್ ಈಗ ಶಿಫ್ಟ್ ಹೋಗ್ತಾ ಇದೀವಿ.
ಈಗ ಲಿಫ್ಟ್ ಒಳಗಡೆ ಬಂದಿದ್ದೀವಿ ಫ್ರೆಂಡ್ಸ್. ಇವಾಗ ಲಿಫ್ಟ್ ಒಳಗಡೆ ಬಂದಿದ್ದೀವಿ. ಆಕ್ಚುಲಿ ಫಸ್ಟ್ ಫ್ಲೋರಲ್ಲಿ ಅಯ್ಯೋ ಅವ್ರದ್ದು ಓಪನ್ ಮಾಡು ಬಾವು ಬರ್ಲಿ. ಮೂರನೇ ಫ್ಲೋರಿಗೆ ಏನು ಹೊಡೆದಿದ್ದೀರಿ?
ನಾನಲ್ಲಪ್ಪ, ಯಾರು ಗೊತ್ತೇ, ನಾನು ಇನ್ನೂ
ಈ ಗ್ರೌಂಡಿಗೆ ಹೊಡಿ.
ಹೊಡೆದಿದ್ದೀನಿ ಬಿಡು. ಈಗ ಫ್ರೆಶ್ ಅಪ್ ಎಲ್ಲ ಆಯ್ತು, ಸ್ನಾನ ಎಲ್ಲ ಆಯ್ತು. ಈಗ ನಾವು ಮುರುಡೇಶ್ವರ ಟೆಂಪಲ್ಗೆ ದರ್ಶನಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಇವರೆಲ್ಲ ನನ್ನ ಫ್ಯಾಮಿಲಿ ಮೆಂಬರ್ಸು. ಇವನು ಆ್ಯಕ್ಚುಲಿ ಪೃಥ್ವಿರಾಜ್ ಅಂತ ಹೇಳಿ ನನ್ನ ಮಾವ, ನಮ್ಮ ಅಕ್ಕನ ಮಗ, <laughs> TikTok star actually.
Hi hi.
ಅವ್ರ ವಿಡಿಯೋಗಳನ್ನ ಫೇಸ್ಬುಕ್ಕಲ್ಲಿ ವಾಟ್ಸಪ್ಪಲ್ಲಿ ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಇದು ನನ್ನ ಮಗ, ಇದು ರನ್ವೀರ್ ಶೆಟ್ಟಿ ಅಂತೇಳಿ ನನ್ನ ಮಗ. ಕಿತಾಪತಿ, ಆಟಮಾರಿ, ಆಮೇಲೆ ತಿಂಡಿಪೋತ. ಇನ್ನೇನಾದ್ರು ಹೇಳ್ಬೇಕು ಅಂತ ಇದ್ರೆ ವರ್ಡ್ಸ್ಗಳಿಲ್ಲ, ಆಯ್ತಾ? ಇವನು ಧನುಷ್ ಅಂತ ಹೇಳಿ ನಮ್ಮ ಅಕ್ಕನ ಮಗ.
ಖರ್ಜೂರ
ಇವನ ಬಗ್ಗೆ ಏನು ಹೇಳ್ಬೇಕು ಅಂತಂದರೆ, ಇವನು ಒಂಥರ ಸೇಮೆ, ಇವಿಬ್ರು ಒಂದೇ ಕ್ಯಾರೆಕ್ಟ್ರು.
ನೀನಿಗಾಗ ಖರ್ಜೂರ ಇಟ್ಕೊಂಡಿದ್ದಾನೆ.
ನಡೀರು.
ಖರ್ಜೂರ ತಂದಿದ್ದೀನಿ, ಒಂದ್ ಸ್ವಲ್ಪ ಸ್ವಲ್ಪ ಹಾಕೋಕೆ.
ಇದು ಮೋಟು, ಅದು ಪತ್ಲು. ಮೋಟು ಪತ್ಲು ಅಲ್ಲ, ಇದು ಮೋಟು, ಇದು ಪತ್ಲು.
ಇವಳು ನನಗೆ ಅಕ್ಕ ಅನ್ನೋಕ್ಕಿಂತ ಆ್ಯಕ್ಚುಲಿ ತುಂಬ ಕ್ಲೋಸ್ ಫ್ರೆಂಡ್ ಅಂತಲೇ ಹೇಳಕ್ಕೆ ಇಷ್ಟಪಡ್ತೀನಿ.
ಅಂದ್ರೆ ಇದು ಮಾತು, ಇದು ನಾನು ಪಟ್ಲು ಪಟ್ಲು
ಶೋಭಾ ಅಂತೇಳಿ.
ಕತ್ಲೆ ಕಾಣಿಸ್ತಾ ಇಲ್ಲ ಅವ್ರಿಗೆ.
ನಾನು.
ಕತ್ಲೆ ಅಲ್ವಾ, ಲೈಟೇ ಇಲ್ವಲ್ಲ. ಇವಳು ನನ್ನ ಎರಡನೇ ಅಕ್ಕ.
ಕಾಣಿಸ್ತಾ ಇದೀವಾ?
ನನ್ನ ಅಕ್ಕ ಅನ್ನೋಕ್ಕಿಂತ ಗುರು ಅಂತಲೇ ಹೇಳ್ಬೋದು.
ಅಪ್ಪ ಅಪ್ಪ ಖರ್ಜೂರ ತಂದಿದ್ದೀನಿ,
ಇವರು ನಮ್ಮ ಅತ್ತೆ, ಸೋದರತ್ತೆ. ಮಾತ್ರ ಮಗಳು ಮಾತ್ರ ಕೊಡಲಿಲ್ಲ, ಅದೊಂದು ಬೇಜಾರಿದೆ. ಇನ್ನು
ಮೀನಿನ ಖರ್ಜೂರ
ಇದು ನನ್ನ ಲಾಸ್ಟ್ನೇದಾಗಿ ನನ್ನಮ್ಮ.
ಅಪ್ಪ, ಮೀನಿನ ಖರ್ಜೂರ.
ಹಾ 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 ಖರ್ಜೂರ. ಹಾಯ್ ಮಾಡಮ್ಮ ಒಂದ್ಸರಿ ಎಲ್ಲರಿಗೂ.
ಹಾಯ್ hi ಎಲ್ಲರಿಗೂ ಹಾಯ್, ಗುಡ್ ಮಾರ್ನಿಂಗ್.
Hi, good morning.
ಓ, ವಿಡಿಯೋನ ಮಾಡ್ಕೊಂತೀತ?
ಹಾ, ಇದು ಲೈಟಿಂಗ್ ಸಾಕಾಗ್ತಿಲ್ಲ, ಹಿಂಗ್ ಕರೆಕ್ಟ್ ಬರ್ತಿದೆ.
ಊರಿಂದ ಬಂದಾಗ ಇಲ್ಲಿಗೆ ಒಂಚೂರು ಕಲರ್ ಮಾಡಿದೆ ನನ್ನ ಮಜ್ಜಿಗೆ ಒಂಚೂರು ಹಾಲು
ಇನ್ನ ಲಾಸ್ಟ್ನೇದಾಗಿ ಹೇಳ್ಬೇಕಂದ್ರೆ ಇವರು ನನ್ನ ವೈಫು, ನನ್ನ ಎರಡು ನಾದಿನಿಯರು ನೋಡ್ಕೊಳ್ಳಿ. ಸರಿ, ಇದು ನನ್ನ ಲಾಸ್ಟ್ನೇ ಕೂಸು ಧನ್ವಿಶ್ ಶೆಟ್ಟಿ. ಇದೇ ವ್ಲಾಗು.
ಕಾಣಿಸ್ತಾನೆ. ಬ್ರೈಟ್ನೆಸ್ ಜಾಸ್ತಿ ಮಾಡ್ಕೊಂಡು ಮಾಡ್ತಾರೆ ಯಾರು ವಿಡಿಯೋ
ಇವತ್ತಿನ ವ್ಲಾಗಲ್ಲಿ ನಾವು ಬ್ರೈಟ್ನೆಸ್ ಇದರಲ್ಲಿ
ಹೇಳಕ್ಕ.
ನ್ಯಾಚುರಲ್ ಆಗಿ ಇದಾಗಿದೆ, ಡೌನ್ ಇದೆ.
ಇಲ್ಲಿ ಸ್ವಲ್ಪ ಮುರುಡೇಶ್ವರದಲ್ಲಿ ಕತ್ಲೆ ಇದೆ ಸ್ವಲ್ಪ ಬೆಳಗ್ಗೆ ಹೊತ್ತು.
ಇನ್ನೇನು ಮುರುಡೇಶ್ವರ ದೇವಸ್ಥಾನಕ್ಕೆ ನಮಗೂ ಈಗ ತುಂಬ ಕಮ್ಮಿ ಡಿಸ್ಟೆನ್ಸ್ ಇದೆ. ನಾನು ನಿಮಗೆ ತೋರಿಸ್ತೀನಿ ದೇವಸ್ಥಾನ ಹೇಗಿದೆ. ಆಮೇಲೆ ಈಶ್ವರನ ಒಂದು ಪ್ರತಿಮೆ ನಾವು ಯೂಟ್ಯೂಬಲ್ಲೆಲ್ಲ ನೋಡಿರ್ತೀವಿ, ಆದರೆ ಇವತ್ತು ನಾನು ಡೈರೆಕ್ಟಾಗಿ ಬಂದಿದ್ದೀನಿ. ತುಂಬ ಖುಷಿ ಅನಿಸ್ತಾ ಇದೆ. ನೋಡಿ ನೋಡಿ ನೋಡಿ, ಎಂಟ್ರೆನ್ಸಲ್ಲಿದ್ದೇವೆ.
ನಾವು ಎಂಟ್ರೆನ್ಸ್ ಅಲ್ಲಿ ಇದ್ದೀವಿ, ಈಗ ಹೋಗ್ತಾ ಇದ್ದೀವಿ.
ಆ್ಯಕ್ಚುಲಿ ತುಂಬ ಖುಷಿ ಆಗ್ತಾ ಇದೆ. ಫಸ್ಟ್ ಟೈಮ್ ಬಂದಿರೋದು, ತುಂಬ ದಿನದಿಂದ ಅಂದ್ಕೊಂಡಿದ್ದು, ಬರೋಕ್ಕಾಗಿರಲಿಲ್ಲ.
ನೀವೆಂತ ಜೋಪಾನ.
ಬಟ್ ಹಾಯ್ ಧನುಷ್, ನಾವೆಲ್ಲಿದ್ದೀವಿ?
ಇವಾಗ
ಹ್ಞೂ, ಕ್ಯಾಮ್ರಾ ನೋಡು, ಎಲ್ಲಿದ್ದೀವಿ ನಾವು?
ಗೊತ್ತಾಗ್ತಾ ಇಲ್ಲ, ಗೊತ್ತಾಗ್ತಾ ಇಲ್ಲ.
ಹಾಂ, ಮುರುಡೇಶ್ವರ.
ಮುರುಡೇಶ್ವರ
ಹಾಂ, ಏನೇನು ನೋಡಿದೆ?
ಇದು ಸಮುದ್ರ ನೋಡಿದೆ, ದೇವಸ್ಥಾನ ನೋಡಿಲ್ಲ, ಇನ್ನ ಹೋಗ್ತಾ ಇದ್ದೀನಿ.
ಸಮುದ್ರ ಮಾತ್ರ ನೋಡ್ದ? ಹಾಂ, ದೇವಸ್ಥಾನ ನೋಡಿಲ್ಲ?
ದೇವಸ್ಥಾನ ನೋಡಿಲ್ಲ.
ಹೌದಾ? ಹಾಂ ಹಾಂ ಹಾಂ. ಈ ಬೆಳಿಗ್ಗೆ ಏನು ತಿಂಡಿ ತಿಂದೆ?
ಬೆಳಗ್ಗೆ ತಿಂಡಿ ಇನ್ನೂ ಮಾಡಿಲ್ಲ.
ಯಾಕೆ ಬನ್ಸ್ ತಿಂದಲ್ಲ?
ಬನ್ಸ್ತಿದ್ದೆ
ಬನ್ಸು ಟೀ ಕುಡ್ದಲ್ಲ?
ಬಂತು ಈಗ.
ಹಾಂ ಹಾಂ. ಇವತ್ತು ಮುರುಡೇಶ್ವರ ಬೀಚಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಇದರಲ್ಲಿ ನಮ್ಮ ನೋಡಿ ದೇವಸ್ಥಾನಗಳೆಲ್ಲ ಬರ್ತಾ ಇದೆ. ಏ ವ್ಲಾಗ್ ಮಾಡ್ತಾ ಇದೀನಿ, ವ್ಲಾಗ್ ಮಾಡ್ತಾ ಇದೀನಿ. ನೀವೆಲ್ಲ ಹೆಂಗ್ ಆಟಾಡ್ತಾ ನೋಡಿ ಇಲ್ಲಿ ಹೆಂಗ. ಅಯ್ಯೋ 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 ಅಯ್ಯೋ, ನೋಡಿದ್ರ ಎಷ್ಟು ಖುಷಿಯಿಂದ ಆಟ ಆಡ್ತಾ ಇದ್ದಾರೆ. ಅಲೆಗಳೇನು ಎತ್ತಾಕೊಂಡು ಬರ್ತಾ ಇದಾವೆ. ಇಲ್ಲಿ ನೋಡಿ, ಇಲ್ಲಿ ಇವರಿಬ್ಬರು ಕಿತಾಪತಿ. ಹೋಣ
ನಮಸ್ಕಾರ ಗೆಳೆಯರೇ, ಈ ದಿನ ನಾವು ಧರ್ಮಸ್ಥಳಕ್ಕೆ ಹೊರಟಿದ್ದೇವೆ. ತಮ್ಮೆಲ್ಲರಿಗೂ ಆತ್ಮದ ಸ್ವಾಗತ.
ಇದಕ್ಕೆ ಎಷ್ಟನೇ ಬಾರಿ ಇದು ಧರ್ಮಸ್ಥಳ?
ಇದು ನನಗೆ 10ನೇ ಕ್ಲಾಸಲ್ಲಿ ಒಂದ್ಸಲಿ ಹೋಗಿದ್ದೆ.
ಹಾ,
ಆಮೇಲೆ ಒಂದು ಕೆಲ್ಸಕ್ಕೆ ಹೋಗ್ತಾ ಇದ್ದಾಗ ಒಂದ್ಸಲಿ ಹೋಗಿದ್ದೀನಿ. ಮತ್ತೆ ಇತ್ತೀಚೆಗೆ ಸುಮಾರು ಸಲ ಬಂದಿದ್ದೀನಿ. ಕೌಂಟಿಂಗ್ ಅಂದರೆ ಒಂದು 6-7 ಸಲ ಇರ್ಬೋದು.
ಹೌದಾ?
ಎಸ್,
ಏನು ಚೇಂಜಸ್ ಏನು ಕಾಣ್ತಾ ಇದೆ ಧರ್ಮಸ್ಥಳ?
ಚೇಂಜಸ್ಸು ಮಳೆ ಯಾವಾಗಲೂ ಬರ್ತಾ ಇರ್ತೀವಿ, ಮಳೆ ಬರ್ತಾನೆ ಇರುತ್ತೆ.
ಮಳೆ
ಏನು ಮಾಡೋದು,
ಫಸ್ಟ್ನೇ ಸರಿ ಧರ್ಮಸ್ಥಳಕ್ಕೆ ಬಂದಾಗ ಬಸ್ಸಲ್ಲಿ ಬಂದಿದ್ರ, ಕಾರಲ್ಲಿ ಬಂದಿದ್ರ?
ನಡ್ಕೊಂಡು ಬಂದ್ವಿ.
ನಡ್ಕೊಂಡು ಬಂದಿದ್ರ? ಓಕೆ. ಈಗ ಕಾಂತರಾಜ್ ಶೆಟ್ಟಿ ಅವರ ಒಂದು ಸಂದರ್ಶನ ಮುಗೀತು. ಈಗ ಒಳಗಡೆ ಹೋಗೋಣ, ಏನ್ ಮಾಡ್ತಾ ಇದ್ದಾರೆ ಅಂತ.
ನೀನ್ ಈ ಕಡೆ ಕೂತ್ಕೊಳ್ತಿ. ಕಾಲು ಪಾಲು ನೀಡ್ಕನಕ್ಕೆ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹಾಯ್ ಮಾಡಿ ವೀಕ್ಷಕರಿಗೆ, ನಮ್ಮ ಚಾನಲ್ಗೆ ಎಲ್ಲರೂ ಹಾಯ್ ಮಾಡಿ, ಹಾಯ್ ಮಾಡಿ.
ಹಾಯ್ ಹಾಯ್
ಇದು ಟಿವಿ ಮರಕ್ ಹೋಗಿದ್ದ
ಹಾ ಹಾ ಟಿವಿನ
ಹಾಯ್. ಅಕ್ಕ, ನಾನು ಹಾಯ್ hi.
ಮಾಡಿ ಮಾಡಿ.
ಶುಕ್ರವಾರನಾ?
ಎಲ್ಲರಿಗೂ ಗುಡ್ ಮಾರ್ನಿಂಗ್ ಹೇಳು.
ಏ ಡೌಟ್ ಅದಕ್ಕೆ ಇನ್ನೂ ಇದ್ದೀವಿ ಇಲ್ಲಿ
Good morning, very good morning.
ಹಾ,
ಧರ್ಮಸ್ಥಳದಲ್ಲಿ.
Good morning.
ಯಾಕೆ ಮಾಡಿ ಏನು ಸ್ಮೆಲ್ ಇದು ಒಳಗಡೆ?
ಇಟ್ಕೋ, ಮಾತಾಡಿ ಮಾತಾಡಿ ಸ್ವಲ್ಪ.
ಹಂಗ ಸರಿ ಸರಿ ಬಿಡು ಹಂಗಾರೆ.
ಸ್ಯಾನಿಟೈಸರ್ ಹಾಕೋರ?
ಬ್ಯಾಗು ಎಲ್ಲಿಡೋದು? ಇಲ್ಲಿ ಜಾಗ ಇದೆಯಾ?
ಮಂಡೆ ಪಕ್ಕ.
ಹೊಡೆದು ಬಿಡ್ತಾನ.
ಹಾಯ್ ಗಾಯ್ಸ್,
ಶೋಭಾ, ನೀನ್ ತಂದಿದ್ದಲ್ಲ ಇದು ಬ್ರಷ್ ಅಲ್ಲ, ಬ್ರಷ್ ಅಂತೀನಿ, ಪರ್ಸು ಎಲ್ಲ ಎತ್ಕೊಂಡಿದ್ಯಾ? ಎಲ್ಲ
ಅಡಿಗೆ ಮಾಡ್ತೀವಿ.
ನಾನು ಬ್ಯಾಗ್ ಒಳಗೆ ಹಾಕಿದೀನಿ.
ಚಿನ್ನು ಆ ಕಡೆ ಕೊತ್ತ ಒಂಚೂರು, ಒತ್ತ ಒತ್ತ ಒಂಚೂರು.
ನೀನ್ ಕೀ ಕೊಟ್ಬಿಟ್ರಾ?
Hi friend, hi friend.
key ಕೊಟ್ಟ ಅಣ್ಣ, ಹೋಗ್ತೀವಿ ದೇವ್ರ ಹತ್ರ.
ಇದು
ಇನ್ನೇನ್
ಮಾತಾಡ
ಸುಬ್ರಹ್ಮಣ್ಯಗೆ ಹೋಗ್ತಾ ಇರೋದು ನಾವೆಲ್ಲ.
ಧ್ಯಾನದಲ್ಲಿದ್ದಾರೆ ಭಾನುವರು.
ಮಾತಾಡೋ.
ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದರ್ಶನಕ್ಕೆ ಹೋಗ್ತಾ ಇದೀವಿ.
ನಾನು ಹಿಡ್ಕೊಂಡು ಎಲ್ಲರಿಗೂ ತೋರಿಸ್ತೀನಿ.
ಹಾ, ತೋರ್ಸು.
ನೋಡ್ಕೊಂಬತ್ತಾ?
ಅದಕ್ಕೆ ಅದು ಕೊಡ್ಬೇಕು, ಅದಕ್ಕೆ
ಸ್ವಲ್ಪ ಲೈಟ್ ಆನ್ ಮಾಡಿ, ಬೆಳಕು ಬರ್ತಾ ಇದೆ.
ಇಲ್ಲೆಲ್ಲ ಕಮ್ಮಿ ಒಂಚೂರು ಎಣ್ಣೆ.
ಕಾಣಿಸ್ತಾ ಇಲ್ಲ. ಹಾಯ್,
ಕಡೆ ಜಾಸ್ತಿನೇ ಇರುತ್ತೆ.
ಲತಾ ಅವರೇ, ನಿಮ್ಗೆ ಈ ಪ್ರಯಾಣದ ಬಗ್ಗೆ ಏನನ್ನಿಸ್ತು?
ಹೋಗಿ ಬಾಬಾ.
ಅತ್ತೆ ಅವರೇ,
ದೇವಸ್ಥಾನ ಬಂತು, ದರ್ಶನ ಮಾಡಕ್ ಫೋನಲ್ಲಿ ಆಮೇಲೆ ನೋಡೋದು.
ಈ ಪ್ರಯಾಣದ ಬಗ್ಗೆ ನನ್ಗಂತೂ ತುಂಬಾ ಖುಷಿ ಆಯ್ತು.
ತುಂಬಾ ಖುಷಿ ಆಯ್ತು.
ಇಲ್ಲ, ಈಗ ಒಂದು ಕಿಲೋಮೀಟರ್.
ಹಾ, ನಾನೇ ಕಾಣಿಸ್ತಾ ಇದ್ದೀನಿ,
ಸಾಕು ಸಾಕು, ಅಷ್ಟೇ ಅಷ್ಟೇ ಸಾಕು.
ಹಾ
ಜಾಸ್ತಿ ಹೇಳಕ್
ಅವ್ರೆ, ನಿಮ್ಗೆ ಏನ್ ಅನ್ಸುತ್ತೆ?
ಖುಷಿ ಆಯ್ತು ನಮಗೂ.
ಇಲ್ಲಿ ಎಲ್ಲ ದೂರ.
ಅಜ್ಜಿ, ನೀವು ಹುಷಾರಿಲ್ಲ ಅಂದ್ರೂ ಬಂದಿದ್ದೀರಾ, ಏನ್ ಅನ್ಸುತ್ತೆ?
ಅಜ್ಜಿ ಕಾಣಿಸ್ತಾ ಇಲ್ಲ, ಅಜ್ಜಿ ಕಾಣಿಸ್ತಾ ಇಲ್ಲ.
ಕಾಣಿಸ್ತಾ ಇಲ್ಲ.
ಹೇಳವ, ನನಗೆ ಇಲ್ಲಿ ಬಂದ್ಮೇಲೆ ತುಂಬಾ ಖುಷಿ ಆಯ್ತು, ಆರಾಮಾಗಿದ್ದೀನಿ ನಮ್ಮ ಮೊಮ್ಮಕ್ಕಳ ಜೊತೆ.
I am so happy
ಮೊಮ್ಮಕ್ಕಳ ಜೊತೆ ಆರಾಮಾಗಿದ್ದೀನಿ.
ನೀವು ರಾತ್ರಿನೇ ತುಂಬಾ ಬೇಜಾರು ಮಾಡ್ಕೊಂಡಿದ್ದೀರಿ ಚೈತ್ರ ಅವರೇ. ಈಗ ನಿಮ್ಮ ಮನಸ್ಸು
ರಾತ್ರಿ ಬೇಜಾರ್ ಮಾಡ್ಕೊಂಡಿಲ್ಲ.
ಮುಖ ತೋರಿಸಿ.
ಊಟ ರೂಮಿಗೆ ಹೋಗವ ರೂಮ್ ಮಾಡ್ತಾರೆ.
ಎಲ್ಲಿ ಕಾಣಿಸ್ತಾ ಇದ್ದೀರಾ?
ಅದೇನು ಹಿಂಗೆ
ಇಲ್ಲೇ ಬಂತು.
ಇಲ್ಲ.
ಇಲ್ಲ, ಮಾತಾಡು.
ಅಲ್ಲಿ ಬಂತು ನೋಡು, ಅಲ್ಲೇ ಆರ್ಚು. ಹಾಯ್ ಏನು ಮಗನೆ, ಹಾಯ್.
ಆಯ್.
ನೋಡಿ, ಏನೇನ್ ನೋಡ್ದೆ ನೀನ್ ಇವತ್ತು? ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದೆ?
ಆಯ್ತು.
5 ಗಂಟೆಗೆ ಎದ್ದಾ? ಏನೇನ್ ಮಾಡ್ದೆ 5 ಗಂಟೆಗೆ ಎದ್ದು?
ಅಲ್ಲೇ ಹೋಗ್ತೀನಿ ಬಿಡಿ, ಜಾಗ.
ಕ್ರಿಕೆಟ್
ಮಾಸ್ಕ್ ಇದೆಯಮ್ಮ?
ಆಟ ಆಡ್ತಿದ್ದೆ.
ಇಲ್ಲ, ಅಲ್ಲಿ ಒಳಗ್ ಬಿಡಲ್ಲ.
ಸ್ನಾನ ಮಾಡ್ದಾ? ಯಾರು ಮಾಡ್ಸಿದ್ದು?
ಶೋಭಾ, ಅವನಿಗೊಂದು ಮಾಸ್ಕ್.
ಹೌದಾ? ಧನುಷ್, ಯಾವ ನದಿಯಲ್ಲಿ ಸ್ನಾನ ಮಾಡ್ದೆ ನೀನು ಇವತ್ತು?
ಹಾ.
ನೇತ್ರಾವತಿ.
ನೇತ್ರಾವತಿ.
ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡ್ದಾ?
ಹಾ ಹಾ.
ಖುಷಿ ಆಯ್ತಾ?
ಅರೆ ಅರೆ
ಈಜ್ ಹೊಡ್ದಾ ಇಲ್ವಾ?
ಈಜೊಡಿಯಕ್ಕೆ ಸ್ವಿಮ್ಮಿಂಗ್ ಕ್ಲಾಸಿಗೆ ಹೋಗಿದ್ದೆ.
ಹಾ, ಮುಳುಗೋ ತನಕ
ಹಾ
ಅದೇ ಸ್ವಲ್ಪ ಕಲ್ತ್ಕೊಂಡ್ ಬಂದಿದ್ದೆ.
ಹಾ
ಅಲ್ಲಿ ಇಲ್ಲಿ ಸ್ವಲ್ಪ
ತಗ ನಾನು ಈಜಾಡ್ತೆ, ಆದ್ರೆ ಒಳಗೆ ಹೋಯ್ತಾ ಇದ್ದೆ.
ಹಾ, ಅಲ್ಲಿ ಇಲ್ಲಿ ಸ್ವಲ್ಪ ಹೊಡೆದೆ, ಒಟ್ನಲ್ಲಿ ಚೆನ್ನಾಗಿತ್ತು ಸ್ನಾನ.
ಹಾ ಹಾ.
ಹಾ ಹಾ ಹಾ. ಶೋ
ಹಾಯ್.
ಮಾತಾಡು.
ನಾವು ನಿನ್ನೆ ಫುಲ್ಲು ಏನು ಮೊನ್ನೆಯಿಂದ ಟೂರ್ ಹೊಡಿತಾ ಇರೋದು. ಸಿಗಂದೂರ್ 10ನೇ ತಾರೀಕಿಂದ.
ಎಷ್ಟನೇ ತಾರೀಕಿಂದ? ಹಾ, ಫಸ್ಟ್ ಎಲ್ಲಿಗೆ ಹೋದೆ?
ಫಸ್ಟ್ ಸಿಗಂದೂರಿಂದ ಸ್ಟಾರ್ಟ್ ಮಾಡಿ ನೆಕ್ಸ್ಟ್
ಹಾ
ಬುಕ್ಕೆ ಮುಗಿಸ್ತಾ ಇದ್ದೀನಿ.
ಕೊಲ್ಲೂರು, ನೆಕ್ಸ್ಟ್ ಮುರುಡೇಶ್ವರ, ಗೋಕರ್ಣ ಅದೆಲ್ಲ ನಿನ್ನೆ ಮುಗಿಸಿ ಇವತ್ತು ಧರ್ಮಸ್ಥಳ ಹಾಲ್ಟ್ ಆಗಿ ಧರ್ಮಸ್ಥಳ ದರ್ಶನ
ಹಾ ಹಾ ಹಾ, ಇಲ್ಲ ಬಂತು.
ಒಂದ್ ಕೊಡ್ತಾರವಪ್ಪ.
ಹ್ಮ್ ಹ್ಮ್ ಮಾತಾಡು ಮಾತಾಡು.
ಅಷ್ಟೇ. ಇವಾಗ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದರ್ಶನ ಮುಗಿಸ್ಕೊಂಡ್ಬಂದು ಸುಬ್ರಹ್ಮಣ್ಯ ಹೊರಡ್ತಾ ಇದ್ದೀವಿ. ಎಲ್ಲ ತುಂಬಾ ಚೆನ್ನಾಗಿತ್ತು. ಗೋಕರ್ಣದಲ್ಲಿ ಮಾತ್ರ ನಮಗೆ ದರ್ಶನ ಸಿಕ್ಕಿಲ್ಲ. ಬೀಚ್ ನೋಡ್ಕೊಂಡ್ ಬಂದ್ವಿ, ಚೆನ್ನಾಗಿತ್ತು ಅದು.
ಎಷ್ಟು ಎಷ್ಟು ಕುಡಿತಾರೆ ಅಂತ ಎಲ್ಲ ಹೇಳು.
ನಿಮ್ಮ ಫ್ಯೂಚರ್ ಟ್ರಿಪ್ ಯಾವ್ದಿದೆ ಈಗ ಮುಂದಿನ ವರ್ಷ ಅಕಸ್ಮಾತ್ ಹೋಗೋದಾದ್ರೆ?
ನೆಕ್ಸ್ಟ್ ತಿರುಪತಿ ಇದೆ.
ತಿರುಪತಿ. ತಿರುಪತಿ ಬಿಟ್ಟು ನೆಕ್ಸ್ಟ್ ಹೊಸ ಯಾವ್ದಾದ್ರು ಪ್ಲೇಸ್ ಇದೆಯಾ?
ಹೊಸ ಪ್ಲೇಸ್ ಯಾವ್ದು ಏನಿಲ್ಲ ಸದ್ಯಕ್ಕಿಲ್ಲ.
ನಿಮ್ಮ ಮನ್ಸಲ್ಲಿ ಏನಾದ್ರು ಅನ್ಕೊಂಡಿದ್ದೀರಾ ಹೋಗ್ಬೇಕು? ಹೌದಾ?
ಕೊರೋನಾ ಟೈಮ್ ಅಲ್ಲ, ಇವಾಗ ಬಂದಿರೋದೇ.
ಅಲ್ಲ, ಮುಂದಿನ ವರ್ಷ ಅಕಸ್ಮಾತ್ ಹೋಗೋದಾದ್ರೆ?
ಮುಂದಿನ ವರ್ಷ ನೋಡೋಣ.
ಹಾ,
ನಾವ್ ಇದುವರೆಗೂ ಯಾವತ್ತೂ ಈ ತರ ಟ್ರಿಪ್ಗಳು ಹಾಕ ಬಂದಿರ್ಲಿಲ್ಲ, ಇದೇ ಫಸ್ಟ್ ಟೈಮು. ಮನೆ ದೇವ್ರುಗಳಿಗೆ ಮಾತ್ರ ಹೋಗ್ತಾ ಇದ್ವು. ಈ ಸರಿನೇ ಈ ತರ ದೇವಸ್ಥಾನಗಳು ಇದು ಬಂದಿರೋದು.
ಓಕೆ. ನೋಡಿ ಫ್ರೆಂಡ್ಸ್, ಇಷ್ಟೊತ್ತನಕ ನಮ್ಮ ಸಿಸ್ಟರು ನಮ್ಮ ಟ್ರಿಪ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದು ತುಂಬ ಖುಷಿ ಆಯಿತು.
ಕೊರೋನಾ ಟೈಮು ಎಲ್ಲದಲ್ಲೂ ಖಾಲಿ ಇದೆ.
ಆ್ಯಕ್ಚುಲಿ ನೋಡಿ, ನಾವು ಇವತ್ತು ನೇತ್ರಾವತಿ ಒಂದು ಲಾಡ್ಜಲ್ಲಿ ಉಳ್ಕೊಂಡಿದ್ದು. ನೇತ್ರಾವತಿ ನದಿಯಲ್ಲಿ ಸ್ನಾನ ಮಾಡಿಬಿಟ್ಟು ಈಗ ಇನ್ನೇನು ಧರ್ಮಸ್ಥಳ ಎಂಟ್ರೆನ್ಸ್ ಕೊಟ್ಟಿದ್ದೀವಿ. ನಮ್ಮ TT ಗಾಡೀಲಿ ಎಲ್ಲರೂ ಬರ್ತಾ ಇದ್ದೀವಿ. ಈಗ ನಿಲ್ಲಿಸ್ತಾರೆ.
ನಿನ್ನೆ ಹೋಗಿದ್ದಲ್ಲ ಅಲ್ಲಿ ತನಕ ಹೋಗ್ಬಿಡಿ.
ಆ್ಯಕ್ಚುಲಿ ಕರೋನಾ ಇರೋದ್ರಿಂದ ಟೈಮಿಂಗ್ಸ್ ಮಾಡಿದ್ದಾರೆ. ಜಾಸ್ತಿ ಹೊತ್ತು ಇಲ್ಲಿ ನೀವು ಯಾವ ಟೈಮಲ್ಲೂ ಬಂದು ದರ್ಶನ ಮಾಡೋಕ್ಕಾಗಲ್ಲ.
ಹಾಯ್ ಫ್ರೆಂಡ್ಸ್, ನಮ್ಗೆ ಊಟ ಹಾಕಿ.
4 ಗಂಟೆವರೆಗೂ ಮಾತ್ರ ದರ್ಶನ ಸಿಗುತ್ತೆ. ಈಗ ಆಲ್ರೆಡಿ ನಾವು ಬೆಳಗ್ಗೆ ಒಂದು 5:30ಗೆ ಎದ್ದು ಸ್ನಾನ ಮಾಡಿ ಹೊರಟು ಬರೋ ಹೊತ್ತಿಗೆ ಇಷ್ಟೊತ್ತಾಗಿದೆ. ಅದರಲ್ಲೂ ಲೇಡೀಸು ಮತ್ತೆ ಮಕ್ಳುಗಳಿದ್ರೆ ನೀವು ಆದಷ್ಟು ಬೇಗ ಹೊರಡಿ. ಆಮೇಲೆ ನೆಕ್ಸ್ಟ್ ಸುಬ್ರಹ್ಮಣ್ಯದಲ್ಲಿ 4 ಗಂಟೆಗೆ ಅಲ್ಲೂ ಕ್ಲೋಸ್ ಮಾಡ್ತಾರೆ. ಇಲ್ಲಿ ಮುಗಿಸ್ಕೊಂಡು ಸುಬ್ರಹ್ಮಣ್ಯ 1:30ಗೆ ಕ್ಲೋಸ್ ಮಾಡ್ತಾರೆ. ಆ್ಯಕ್ಚುಲಿ 1:30ಗೆ ಕ್ಲೋಸ್ ಮಾಡ್ತಾರೆ ಅಂತ ನಮ್ಮ ಲತಾ ಅಕ್ಕ ಅವರು ಹೇಳ್ತಿದ್ದಾರೆ. ನನಗೂ ಗೊತ್ತಿರಲಿಲ್ಲ. ನೀವು ಆದಷ್ಟು ಇಲ್ಲಿ ಮುಗಿಸ್ಕೊಂಡು ಒಂದು 12:30 ಹೊತ್ತಿಗೆ ಸುಬ್ರಹ್ಮಣ್ಯ ರೀಚ್ ಆಗಿ ಅಲ್ಲಿ ದರ್ಶನ ಮುಗಿಸ್ಕೊಂಡು ಮನೆಗೆ ಹೊರಡೋ ಪ್ಲ್ಯಾನ್ ಮಾಡ್ಕೊಳ್ಳಿ. ಅಲ್ಲಿ ಆಲ್ಟ್ ಆಗೋದಾದ್ರೆ ಲೇಟಾಗಿ ಹೊರಡಿ. ಅರ್ಥ ಆಯ್ತಲ್ಲ? Okay, bye ಫ್ರೆಂಡ್ಸ್.
ಏನ್ ಲೈವಾ? ಲೈವಾ?
ದಯವಿಟ್ಟು ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಸಬ್ಸ್ಕ್ರೈಬ್ ಮಾಡಿ.
ಬಾಯ್ ಫ್ರೆಂಡ್ಸ್. ನಾವು ಅಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಆ್ಯಕ್ಚುಲಿ ಇದು ಧರ್ಮಸ್ಥಳಕ್ಕೆ ಬಂದಾಯ್ತು. ನಾವು ಹೋಗ್ಬಿಡೋಣ.
ಫಸ್ಟ್ ಹೋಗ್ಬಿಟ್ಟು ಆಮೇಲೆ ಏ ಗಾಡಿ ಗಾಡಿ.
ಧರ್ಮಸ್ಥಳ ರೀಚ್ ಆಗಿದ್ದೀವಿ. ನಿಲ್ಲು ನಿಲ್ಲು. ಧರ್ಮಸ್ಥಳದ ನೋಡಿ, ಆ್ಯಕ್ಚುಲಿ ದೇವಸ್ಥಾನದ ಹತ್ರ ಬಂದಾಗಿದೆ ನಾವು. ನನ್ನ ಮಗ ಮಾತು ಬರ್ತಾ ಇದ್ದಾನೆ ನನ್ನ ಜೊತೆ. ಇವಳು ನನ್ನ ವೈಫಿ, ಅವಳು ಬರ್ತಾ ಇದ್ದಾಳೆ. ನಿನ್ನೆ ಸ್ವಲ್ಪ ರಾಂಗ್ ಆಗ್ಬಿಟ್ಟಿದ್ಲು ನನ್ನ ಜೊತೆ ರಾತ್ರಿ, ಯಾಕೆ ಅಂತ ಗೊತ್ತಿಲ್ಲ. ಬಟ್ ಇವತ್ತು ಸ್ವಲ್ಪ ಖುಷಿಯಾಗಿದೆ ನೋಡಿ, ಮುಖ ನೆಗಾಡ್ತಿದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ಎಲ್ಲಿ ಬಂದಿತ್ತು ಚಿನ್ನ ಸ್ಲೂಸ್ ಆಯ್ತಾ ಪ್ಯಾಂಟು? ಹ್ಞೂ ನಡಿ.
ಇಲ್ಲ ಬರವ, ನೀನ್ ಬಿದ್ದೋಗಲ್ಲ.
ಇವರು ನಮ್ಮ ಬಾವ. ಬಾಜೆ ತೊಳಿ ಹಿಡ್ಕೊಳ್ಳಿ, ಸ್ವಲ್ಪ ಹೊತ್ತು ಮಾಡಿ ನೀವು ಅಲ್ಲೋಗಿ ಅವರನ್ನ ಸ್ವಲ್ಪ ಇಂಟ್ರಡಕ್ಷನ್ ಮಾಡಿ.
ಸಾಕು ಸಾಕು.
ತುಂಬಾ ಚೆನ್ನಾಗಿರುತ್ತೆ ಟಿವಿ ಲೆಕ್ಕ ನೋಡಕ್ಕೆ.
ಧರ್ಮಸ್ಥಳದ ಮಂಜುನಾಥ ದೇವರಿಗೆ ನಮಸ್ಕಾರಗಳು.
ಬರ್ಲಿ
ಈಗ ಕೋವಿಡ್ ಪ್ರಯುಕ್ತ ಧರ್ಮಸ್ಥಳಗಳಲ್ಲಿ
ಚಿನ್ನ, ಇಲ್ಲಿ ಬರವಾ, ಕೈ ಕೊಡು ನನಗೆ.
ಆಫ್ ಮಾಡಿ, ಆಫ್ ಮಾಡಿ ಸರ್.
ಯಾಕೆ ಒಳಗಡೆ ಬಿಡ್ತಾರೆ?
ಒಳಗಡೆ ಇಲ್ಲ.
ಬಿಡಲ್ವಾ?